News eighteen Kannada ಡಿಜಿಟಲ್ಗೆ ಸ್ವಾಗತ. ನಾನು ಬಸವರಾಜ್ ಅರ್ನಳ್ಳಿ, ಬಳ್ಳಾರಿ ಜಿಲ್ಲಾ ವರದಿಗಾರ. ತುಂಗಭದ್ರಾ ಜಲಾಶಯ ಈ ಭಾಗದ ರೈತರ ಜೀವನಾಡಿ. ಆದರೆ ಈ ವರ್ಷ ಮಲೆನಾಡು ಭಾಗದಲ್ಲಿ ಸುರಿತಾ ಇರ್ತಕ್ಕಂಥ ಉತ್ತಮ ಮಳೆಯಿಂದಾಗಿ ಅವಧಿಯ ಮುನ್ನವೇ ತುಂಗಭದ್ರಾ ಜಲಾಶಯ ಭರ್ತಿಯಾಗಿರ್ತಕ್ಕಂಥದ್ದು. ಡ್ಯಾಮ್ ಇತಿಹಾಸದಲ್ಲೇ ಅಂದರೆ ಆಗಸ್ಟ್ ತಿಂಗಳ ಅಂದರೆ ಎರಡು ಕಳೆದ ಎರಡು ತಿಂಗಳದ ಅವಧಿಯಲ್ಲಿ ಸುಮಾರು ಎರಡು ನೂರ ಆರು ಟಿ ಎಂ ಸಿ ನೀರು ತುಂಗಭದ್ರಾ ಜಲಾಶಯದ ಒಡಲು ಸೇರಿರ್ತಕ್ಕಂಥದ್ದು. ಇದುವರೆಗೆ ಜಲಾಶಯದಿಂದ ನೂರ ಹನ್ನೊಂದು ಟಿ ಎಂ ಸಿ ನೀರನ್ನು ನದಿಯ ಮೂಲಕ ವ್ಯರ್ಥವಾಗಿ ಹರಿಬಿಟ್ಟಿರ್ತಕ್ಕಂಥದ್ದು. ಇದಕ್ಕೆ ಪ್ರಮುಖ ಕಾರಣ ಆಗಿರ್ತಕ್ಕಂಥದ್ದು ಕಳೆದ ವರ್ಷ ತುಂಗಭದ್ರಾ ಜಲಾಶಯದ ಕ್ರಸ್ಟ್ ಗೇಟ್ ಹತ್ತೊಂಬತ್ತು ಒಡೆದು ಹೋಗಿರ್ತಕ್ಕಂಥದ್ದು. ಒಡೆದು ಹೋದ ನಂತರ ಅದನ್ನು ಸ್ಟಾಪ್ಲೆ ಗೇಟ್ ಅಳವಡಿಸಿದ್ರೂ ಕೂಡ ಇನ್ನುಳಿದಿರ್ತಕ್ಕಂಥ ಮೂವತ್ತೆರಡು ಒಂದು ಕ್ರಸ್ಟ್ ಗೇಟ್ಗಳು ಕೂಡ ಅವು ಕೂಡ ದುರಸ್ತಿಯ ಅಂಚಿನಲ್ಲಿರ್ತಕ್ಕಂಥದ್ದು. ಈಗಾಗಲೇ ತಜ್ಞರು ಕೂಡ ಸಾಕಷ್ಟು ವರದಿಗಳನ್ನು ಕೂಡ ಕೊಟ್ಟಿರ್ತಕ್ಕಂಥದ್ದು. ತುಂಗಭದ್ರಾ ಜಲಾಶಯದ ಬಹುತೇಕ ಎಲ್ಲ ಕ್ರಸ್ಟ್ ಗೇಟ್ಗಳನ್ನು ಕೂಡ ದುರಸ್ತಿ ಮಾಡಬೇಕು ಅನ್ನೋ ನಿಟ್ಟಲ್ಲಿ ಕೂಡ ಈಗಾಗಲೇ ಒಂದು ಟಿ ಬಿ ಬೋರ್ಡ್ಗೆ ಒಂದು ವರದಿಯನ್ನು ಕೂಡ ಕೊಟ್ಟಿರ್ತಕ್ಕಂಥದ್ದು. ಆ ಹಿನ್ನೆಲೆಯಲ್ಲಿ ತಜ್ಞರು ಕೊಟ್ಟಿರ್ತಕ್ಕಂಥ ವರದಿಯ ಆಧಾರದ ಮೇಲೆ ಜಲಾಶಯದಲ್ಲಿ ಹೆಚ್ಚು ಪ್ರಮಾಣ ಅಂದರೆ ಇಡೀ ತುಂಗಭದ್ರಾ ಜಲಾಶಯದ ನೂರ ಮೂವತ್ತ್ಮೂರು ಟಿ ಎಂ ಸಿ ಸಂಗ್ರಹ ಸಾಮರ್ಥ್ಯ ಏನಿದೆ, ಆದರೆ ಜಲಾಶಯದಲ್ಲಿ ಸುಮಾರು ಮೂವತ್ತ್ಮೂರು ಟಿ ಎಂ ಸಿ ಉಳು ತುಂಬಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಈಗ ಜಲಾಶಯದಲ್ಲಿ ಕೇವಲ ನೂರು ಟಿ ಎಂ ಸಿ ಮಾತ್ರ ಇದುವರೆಗೆ ಸಂಗ್ರಹ ಆಗ್ತಾ ಇತ್ತು. ಆದರೆ ಯಾವಾಗ ಕಳೆದ ವರ್ಷ ಕ್ರಸ್ಟ್ ಗೇಟ್ ಹತ್ತೊಂಬತ್ತು ಕೊಚ್ಚಿ ಹೋದ ನಂತರ ಅಂದರೆ ಇಡೀ ಒಂದು ಕ್ರಸ್ಟ್ ಗೇಟ್ಗಳ ಒಂದು ಪರಿಸ್ಥಿತಿಯನ್ನು ಅವಲೋಕನ ಮಾಡಿದಾಗ ಕ್ರಸ್ಟ್ ಗೇಟ್ಗಳ ಒಂದು ಸಾಕಷ್ಟು ದುರಸ್ತಿಯಲ್ಲಿ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಈಗ ಕೇವಲ ಎಂಬತ್ತು ಟಿ ಎಂ ಸಿ ಮಾತ್ರ ನೀರನ್ನು ಸಂಗ್ರಹ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಕೂಡ ತಜ್ಞರು ಕೂಡ ವರದಿ ಕೊಟ್ಟಿರ್ತಕ್ಕಂಥದ್ದು. ಅಂದರೆ ಡ್ಯಾಮ್ ಇತಿಹಾಸದಲ್ಲೇ ಇದೇ ಮೊದಲ ಬಾರಿಗೆ ಆಗಸ್ಟ್ ತಿಂಗಳ ಮೊದಲ ವಾರಕ್ಕೆ ಅಂದರೆ ಕಳೆದ ಎರಡು ತಿಂಗಳಿಂದ ಇದುವರೆಗೆ ಸುಮಾರು ಇನ್ನೂರ ಹನ್ನೊಂದು ಟಿ ಎಂ ಸಿ ಕೂಡ ನೀರು ತುಂಗಭದ್ರಾ ಜಲಾಶಯ ಕೂಡ ಸೇರಿರ್ತಕ್ಕಂಥದ್ದು. ಈಗ ಮಲೆನಾಡು ಭಾಗದಲ್ಲಿ ಕೂಡ ಕಳೆದ ಎರಡು ತಿಂಗಳಿಂದ ಕೂಡ ಸತತವಾದಂಥ ಮಳೆ ಆಗ್ತಾ ಇದೆ, ನದಿಯ ಜಲಾಶಯ ಭರ್ತಿ ಆಗ್ತಾ ಇದೆ. ಜಲಾಶಯ ಕೇವಲ ಎಂಬತ್ತು ಟಿ ಎಂ ಸಿ ಮಾತ್ರ ನೀರು ಸಂಗ್ರಹ ಮಾಡ್ತಕ್ಕಂಥ ಹಿನ್ನೆಲೆಯಲ್ಲಿ ಹೆಚ್ಚುವರಿ ನೀರನ್ನು ಸ ನದಿಗೆ ಹರಿಬಿಡಲಾಗ್ತಕ್ಕಂಥದ್ದು ಕೂಡ ಇದುವರೆಗೆ ನೂರ ಹನ್ನೊಂದು ಟಿ ಎಂ ಸಿಯನ್ನು ನೀರನ್ನು ನದಿ ಮೂಲಕ ವ್ಯರ್ಥವಾಗಿ ಬಿಟ್ಟಿರ್ತಕ್ಕಂಥದ್ದು. ಆ ನಿಟ್ಟಲ್ಲಿ ಕೂಡ ಈಗ ಬಳ್ಳಾರಿ, ಕೊಪ್ಪಳ, ರಾಯಚೂರು ಜೊತೆಗೆ ವಿಜಯನಗರ ಜಿಲ್ಲೆ ನಾಲ್ಕು ಜಿಲ್ಲೆ ಸೇರಿದಂತೆ ಆಂಧ್ರದ ನೆರೆಯ ಒಂದು ರಾಜ್ಯದ ಕೆಲ ಜಿಲ್ಲೆಗಳಿಗೆ ಕೂಡ ರೈತರ ಜೀವನಾಡಿಯಾಗಿರ್ತಕ್ಕಂಥ ತುಂಗಭದ್ರಾ ಜಲಾಶಯ ಕೇವಲ ರೈತರಿಗೆ ಮಾತ್ರ ಅಲ್ಲ, ಇದೇ ನೀರನ್ನು ಕುಡಿಯಲು ಕೂಡ ನೀರನ್ನು ರೈತ ಜನರು ಕೂಡ ಅವಲಂಬನೆ ಮಾಡಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಇಲ್ಲಿ ಸರ್ಕಾರ ಒಂದು ವರ್ಷ ಆಯಿತು ಕ್ರಸ್ಟ್ ಗೇಟ್ ಹತ್ತೊಂಬತ್ತು ಒಡೆದು ಹೋಗಿ, ಅಂದರೆ ಟೆಂಡರ್ ಆ ಒಂದು ಕರೆಯತಕ್ಕಂಥದ್ದು, ಟೆಂಡರ್ ಈಗಾಗಲೇ ಟೆಂಡರ್ ಪ್ರಕ್ರಿಯೆ ಕೂಡ ಒಂದು ಪೂರ್ಣಗೊಂಡಿರ್ತಕ್ಕಂಥದ್ದು. ಆದರೆ ಜಲಾಶಯದಲ್ಲಿ ಹೆಚ್ಚಿನ ಪ್ರಮಾಣದ ನೀರಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಆ ಕ್ರಸ್ಟ್ ಗೇಟನ್ನು ದುರಸ್ತಿ ಮಾಡಲಿಕ್ಕೆ ಈಗ ಸಾಧ್ಯವಾಗದ ರೀತಿ ಹಿನ್ನೆಲೆಯಲ್ಲಿ ಅದನ್ನು ಒಂದು ಟಿ ಬಿ ಬೋರ್ಡ್ ಕೂಡ ಕೈ ಬಿಟ್ಟಿರ್ತಕ್ಕಂಥದ್ದು. ಇನ್ನು ಉಳಿದ ಒಂದು ಜಲಾಶಯ ಕ್ರಸ್ಟ್ ಗೇಟ್ಗಳ ದುರಸ್ತಿ ಕೂಡ ಈಗಾಗಲೇ ಟೆಂಡರ್ ಪ್ರಕ್ರಿಯೆ ಕೂಡ ಪೂರ್ಣಗೊಂಡಿರ್ತಕ್ಕಂಥದ್ದು. ಆದರೆ ಈಗ ಹೆಚ್ಚಿನ ಪ್ರಮಾಣದಲ್ಲಿ ಮಲೆನಾಡು ಭಾಗದಲ್ಲಿ ಮಳೆ ಆಗ್ತಾ ಇದೆ. ಮತ್ತೊಂದು ಕಡೆ ಜಲಾಶಯದ ಕ್ರಸ್ಟ್ ಗೇಟನ್ನು ಕೂಡ ಈಗ ದುರಸ್ತಿ ಮಾಡಲಿಕ್ಕೆ ಅಸಾಧ್ಯದ ಮಾತು. ಆ ನಿಟ್ಟಿನಲ್ಲಿ ಕೂಡ ಈಗ ಕೇವಲ ಈ ವರ್ಷ ಎಂಬತ್ತು ಟಿ ಎಂ ಸಿ ನೀರನ್ನು ಮಾತ್ರ ಸಂಗ್ರಹ ಮಾಡಲಿಕ್ಕೆ ಸಾಧ್ಯ ಆಗಿರ್ತಕ್ಕಂಥದ್ದು. ಬರ್ತಕ್ಕಂಥ ನೀರು, ಹೆಚ್ಚುವರಿ ನೀರು ಬಂದಿರತಕ್ಕಂಥ ನೀರನ್ನು ಹೆಚ್ಚುವರಿಯಾಗಿ ನದಿ ಮೂಲಕ ಹರಿಬಿಡ್ತಕ್ಕಂಥದ್ದು ಕೂಡ ಈಗ ಗೊತ್ತಾಗ್ತಾ ಇದೆ. ದುರಂತ ಅಂದರೆ ನಮಗೆ ಎರಡುನೂರ ಹನ್ನೊಂದು ಎರಡುನೂರ ಆರು ಟಿ ಎಂ ಸಿ ನೀರು ಇದುವರೆಗೆ ನದಿ ಮೂಲಕ ಬಂದಿದೆ. ಆದರೆ ನಾವು ಇದುವರೆಗೆ ಬಳಕೆ ಮಾಡಿರ್ತಕ್ಕಂಥದ್ದು ಕೇವಲ ಹದಿನೇಳು ಟಿ ಎಂ ಸಿ ನೀರು ಮಾತ್ರ. ಆ ನಿಟ್ಟಲ್ಲಿ ಕೂಡ ಅಂದರೆ ಸುಮಾರು ನೂರಾರು ಟಿ ಎಂ ಸಿ ನೀರು ವ್ಯರ್ಥವಾಗಿ ಹರಿದು ನದಿಗೆ ಹರಿದು ಹೋಗ್ತಕ್ಕಂಥದ್ದು ಕೂಡ ಇಲ್ಲಿ ನಾವು ನೋಡ್ತಾ ಇದ್ದೀವಿ. ಅಂದರೆ ಇದಕ್ಕೆ ಪರ್ಯಾಯವಾಗಿ ನವಲಿಯಲ್ಲಿ ಒಂದು ಸಮಾನಾಂತರ ಜಲಾಶಯ ಕಟ್ಟಬೇಕು ಅನ್ನೋ ನಿರ್ಮಾಣ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಕೂಡ ಬಹುದಶಕಗಳ ಹೋರಾಟ ಕೂಡ ಆಗಿರ್ತಕ್ಕಂಥದ್ದು, ಬಹುದೇಶ ಬಹು ದಶಕಗಳ ಜನರ ಕನಸು ಕೂಡ ಆಗಿರ್ತಕ್ಕಂಥದ್ದು. ಆದರೆ ಸರ್ಕಾರ ಮತ್ತು ಈ ಭಾಗದ ಜನಪ್ರತಿನಿಧಿಗಳ ಇಚ್ಛಾಶಕ್ತಿಯ ಕೊರತೆಯಿಂದಾಗಿ ಈ ಒಂದು ನವಲಿ ಜಲಾಶಯದಲ್ಲಿ ಸಮಾನಾಂತರ ಜಲಾಶಯ ನಿರ್ಮಾಣ ಮಾಡ್ತಕ್ಕಂಥ ಕನಸು ಇನ್ನೂ ಕನಸಾಗಿಯೇ ಉಳಿದಿರ್ತಕ್ಕಂಥದ್ದು. ಅದು ಯಾವಾಗ ನನಸಾಗುತ್ತೋ ಗೊತ್ತಿಲ್ಲ. ಯಾಕೆಂತಂದರೆ ಈ ಭಾಗದ ಕೊಪ್ಪಳ, ಬಳ್ಳಾರಿ, ರಾಯಚೂರು ಮತ್ತು ವಿಜಯನಗರ ಜಿಲ್ಲೆಗಳ ರೈ ಒಂದು ಜನಪ್ರತಿನಿಧಿಗಳ ಇಚ್ಛಾಶಕ್ತಿಯ ಕೊರತೆ ಕೂಡ ಇರ್ತಕ್ಕಂಥದ್ದು. ಅದರಲ್ಲೂ ರಾಜ್ಯ ಸರ್ಕಾರದ ಇಚ್ಛಾಶಕ್ತಿಯ ಕೊರತೆ ಇರ್ತಕ್ಕಂಥದ್ದು. ಕೇವಲ ಇದು ಕರ್ನಾಟಕ ರಾಜ್ಯಕ್ಕೆ ಮಾತ್ರ ಸಂಬಂಧ ಅಲ್ಲ, ತೆಲಂಗಾಣ ಮತ್ತು ಆಂಧ್ರ ಪ್ರದೇಶದ ಒಂದು ಒಂದು ಸೀಮಾಂಧ್ರ ತೆಲಂಗಾಣ ಮತ್ತು ಆಂಧ್ರದ ಒಂದು ಸರ್ಕಾರಗಳ ಒಂದು ಒಂದು ಮೂರು ರಾಜ್ಯಗಳ ಒಂದು ಇಲ್ಲಿ ಪಾಲ್ಗೊಳ್ಳಿಕ್ಕೆ ಕೂಡ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಈ ಒಂದು ಸಮಾನಾಂತರ ಜಲಾಶಯದ ನವಿಲೆಯಲ್ಲಿ ನಿರ್ಮಾಣ ಮಾಡಬೇಕಂತ ಸರ್ಕಾರದ ಒಂದು ಒಂದು ಯೋಜನೆ ಇದೆ. ಆ ಯೋಜನೆ ಇನ್ನೂ ಕೂಡ ಅನುಷ್ಠಾನ ಆಗದೇ ಇರತಕ್ಕಂಥ ಹಿನ್ನೆಲೆಯಲ್ಲಿ ಈ ಒಂದು ಒಂದು ವೇಳೆ ಅನುಷ್ಠಾನ ಆದರೆ ಸುಮಾರು ಟಿ ಎಂ ಸಿ ನೀರನ್ನು ಕೂಡ ಅಲ್ಲಿ ಸಂಗ್ರಹ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ರೈತರಿಗೆ ಎರಡು ಬೆಳೆ ನೀರು ಕೊಡಲಿಕ್ಕೆ ಕೂಡ ಅವಕಾಶ ಇರತಕ್ಕಂಥದ್ದು. ಆದರೆ ಈ ವರ್ಷ ರೈತರಿಗೆ ಆತಂಕ ಇರತಕ್ಕಂಥದ್ದು ಕೇವಲ ಜಲಾಶಯದಲ್ಲಿ ಎಂಬತ್ತು ಟಿ ಎಂ ಸಿ ಮಾತ್ರ ನೀರು ಸಂಗ್ರಹ ಮಾಡ್ತಕ್ಕಂಥ ಹಿನ್ನೆಲೆಯಲ್ಲಿ ಎರಡನೇ ಬೆಳೆಗೆ ನೀರು ಸಿಗುತ್ತೋ ಇಲ್ಲ ಅನ್ನೋ ಆತಂಕ ಈ ಭಾಗದ ರೈತರಲ್ಲಿ ಕೂಡ ಒಂದು ಮನೆ ಮಾಡಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಕೂಡ ಯಾವಾಗ ಜಲಾಶಯದ ಅಂದರೆ ಮುಂದಿನ ಬೇಸಿಗೆ ಒಳಗಡೆ ಅಂದರೆ ಮುಂದಿನ ವರ್ಷದ ಒಳಗಾದರೂ ಕೂಡ ಕ್ರಸ್ಟ್ ಗೇಟ್ಗಳ ದುರಸ್ತಿ ಆಗುತ್ತಾ ಆಗ್ಬೋದು, ಅಥವಾ ಮುಂದಿನ ಮುಂದಿನ ವರ್ಷಕ್ಕಾದರೂ ಜಲಾಶಯ ಭರ್ತಿ ಆಗ್ಬೋದು ಅನ್ನೋ ನಿಟ್ಟಿನಲ್ಲಿ ಕೂಡ ಈ ಭಾಗದ ರೈತರು ಕೂಡ ದಾರಿ ಕಾಯ್ತಕ್ಕಂಥ ಪರಿಸ್ಥಿತಿ ಕೂಡ ನಿರ್ಮಾಣ ಆಗಿರ್ತಕ್ಕಂಥದ್ದು.
ಬಳ್ಳಾರಿ, ವಿಜಯನಗರ, ಕೊಪ್ಪಳ, ರಾಯಚೂರು ಜಿಲ್ಲೆಗಳ ಜೀವನಾಡಿ ಆಗಿರ್ತಕ್ಕಂಥ ತುಂಗಭದ್ರಾ ಜಲಾಶಯ. ತುಂಗಭದ್ರಾ ಜಲಾಶಯದಲ್ಲಿ ಹಿಂದಿನ ವರ್ಷ ಕ್ರಾಸ್ಟ್ ಗೇಟ್ ಕಟ್ಟಾಯಿತು, ಆದರೆ ಇದುವರೆಗೆ ಕೂಡ ರಿಪೇರಿ ಮಾಡೋದಾಗಲಿಲ್ಲ. ಈ ವರ್ಷದ ಪರಿಸ್ಥಿತಿ ಏನಾಗಿದೆ? ಜೂನ್ ತಿಂಗಳ ಜೂನ್ ತಿಂಗಳಿಂದ ಇಲ್ಲಿವರೆಗೆ ಇನ್ನೂರ ಒಂಬತ್ತು ಟಿ ಎಂ ಸಿ ಇವತ್ತನೇ ಜಲಾಶಯಕ್ಕೆ ನೀರು ಬಂದಿದೆ. ಅಂದ್ರೆ ನೂರ ಹನ್ನೊಂದು ಟಿ ಎಂ ಸಿ ಇವತ್ತಿನ ಜಲಾಶಯದಿಂದ ನದಿಗೆ ನೀರು ಹೆಚ್ಚುವರಿ ಬಿಡೋಕ್ಕಾಗಿದೆ. ಆದರೆ ಬಳ್ಳಾರಿ, ವಿಜಯನಗರ, ಕೊಪ್ಪಳ, ರಾಯಚೂರು ಮತ್ತು ಆಂಧ್ರ ಪ್ರದೇಶ ನಾವು ಇಲ್ಲಿವರೆಗೆ ಜೂನ್ಲಿಂದ ಹಿಡಿದು ಇಲ್ಲೇ ಜುಲೈ ಎಂಡಿಂಗ್ವರೆಗೆ ಕೂಡ ನಾವು ಆಗಸ್ಟ್ ಈಗ ಮೊದಲನೇ ವಾರದವರೆಗೆ ಕೂಡ ನಾವು ಬಳಸಿರ್ತಕ್ಕಂಥದ್ದು ಕೇವಲ ಹದಿನೇಳು ಟಿ ಎಂ ಸಿ ನೀರು. ಅಂದ್ರೆ ಹದಿನೇಳು ಟಿ ಎಂ ಸಿ ನೀರಾದ್ರಿಗಿನ ಉಳಿದಿರ್ತಕ್ಕಂಥ ಪರಿಸ್ಥಿತಿ ಏನು? ತಜ್ಞರ ಸಮಿತಿ ಏನು ಹೇಳ್ತಾ ಐತೆ? ಇವತ್ತು ನಮ್ಮ ಕ್ರಾಸ್ ಗೇಟ್ಗಳನ್ನು ಮಾರ್ಚ್, ಏಪ್ರಿಲ್, ಮೇ ಮೂರು ತಿಂಗಳಲ್ಲಿ ಇವತ್ತು ಇದು ಐರನ್ ಪೀಸ್ ಇಟ್ಟು ಸಂಪೂರ್ಣವಾಗಿ ವೆಲ್ಡಿಂಗ್ ಮಾಡಿಸಿ ಭದ್ರಪಡಿಸಿದ್ದಾರೆ. ಆದರೆ ನೀವು ಕೇವಲ ತಜ್ಞರ ಸಮಿತಿಯವರು ಹೇಳೋದ್ರ ಪ್ರಕಾರ ಎಂಬತ್ತು ಟಿ ಎಂ ಸಿ ನೀರು ಸ್ಟೋರ್ ಮಾಡ್ತು ಅಂತ ಹೇಳ್ತೀರಿ. ಯಾಕೆ ನೂರು ಟಿ ಎಂ ಸಿ ಸ್ಟೋರ್ ಮಾಡಬಾರ್ದು? ಬೇಸಿಗೆ ಬೆಳೆ ರೈತರ ಪರಿಸ್ಥಿತಿಗಳು ಏನಾಗ್ತಾವ? ರೈತರ ಆರ್ಥಿಕವಾಗಿ ನಮ್ಮ ಪರಿಸ್ಥಿತಿಗಳು ಏನು ಗತಿ ಆಗಬೇಕಾಗಿದೆ? ನಾವೆಲ್ಲ ಸಾಲ ತಂದ್ಕೊಂಡಿರತಕ್ಕಂಥ ರೈತರ ಪರಿಸ್ಥಿತಿಗಳೇನು? ಯಾವುದೇ ಕಾರಣಕ್ಕೂ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ತಕ್ಷಣ ನೀರಾವರಿ ಸಲಹಾ ಸಮಿತಿ ಸಭೆ ಕರೆದು ಈ ಬೇಸಿಗೆ ಬೆಳೆಗೆ ನೀರು ಕೊಡ್ತಕ್ಕಂಥದ್ದು, ಕ್ರಸ್ಟ್ ಗೇಟ್ಗಳನ್ನು ಅಳವಡಿಸ್ತಕ್ಕಂಥದ್ದು ವಿಚಾರವಾಗಿ ಸಂಪೂರ್ಣ ತೀರ್ಮಾನ ತೆಗೆದುಕೊಂಡು ರೈತರಿಗೆ ಮಾಹಿತಿ ಕೊಡಬೇಕಂತಕ್ಕಂಥ ಮಾತನ್ನ ತುಂಗಭದ್ರಾ ರೈತ ಸಂಘದಿಂದ ವಿನಂತಿ ಮಾಡ್ತಾ ಇದ್ದೀವಿ.
ಒಟ್ಟು ಸರ್ಕಾರದ ನಿರ್ಲಕ್ಷ್ಯ ಮತ್ತು ಈ ಭಾಗದ ಜನಪ್ರತಿನಿಧಿಗಳ ನಿರ್ಲಕ್ಷ್ಯದಿಂದಾಗಿ ಕ್ರಸ್ಟ್ ಗೇಟ್ ದುರಸ್ತಿ ಆಗದೆ ಹಾಗೆ ಉಳಿದಿರ್ತಕ್ಕಂಥದ್ದು, ಉಣ್ಣುಳಿದಿರ್ತಕ್ಕಂಥ ಕ್ರಸ್ಟ್ ಗೇಟ್ಗಳ ದುರಸ್ತಿ ಯಾವಾಗ ಅನ್ನೋದು ಕೂಡ ರೈತರಿಗೆ ಕೂಡ ಒಂದು ರೀತಿಯ ಆತಂಕ ಮನೆ ಮಾಡಿರ್ತಕ್ಕಂಥದ್ದು.